ಓಂ ಶಾಂತಿ. ಮುರಳಿಯ ದಿನಾಂಕ 30-3-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪ್ರಾಣದಾನವನ್ನು ನೀಡುವವರು ತಂದೆಯಾಗಿದ್ದಾರೆ. ಅವರು ಜ್ಞಾನವನ್ನು ಈ ರೀತಿ ಕೊಡುತ್ತಾರೆ, ಅದರಿಂದ ಪ್ರಾಣದಾನವು ಸಿಕ್ಕಿಬಿಡುತ್ತದೆ. ಇಂತಹ ಪ್ರಾಣದಾನವನ್ನು ನೀಡುವ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಿ. ಪ್ರಶ್ನೆ: ಯಾವ ಆಧಾರದ ಮೇಲೆ 21 ಜನ್ಮದವರೆಗೂ ನಿಮ್ಮೆಲ್ಲ ಭಂಡಾರಗಳು ಭರ್ಪೂರಾಗಿರುತ್ತದೆ? ಉತ್ತರ: ಸಂಗಮಯುಗದಲ್ಲಿ ನೀವು ಮಕ್ಕಳಿಗೆ ಯಾವ ಜ್ಞಾನವು ಸಿಗುತ್ತದೆ, ಈ ಜ್ಞಾನವು ಆದಾಯದ ಮೂಲವಾಗಿದೆ. ಈ ವಿದ್ಯೆಯ ಆಧಾರದಿಂದ ಎಲ್ಲ ಭಂಡಾರಗಳು ಸಂಪನ್ನವಾಗಿ ಬಿಡುತ್ತದೆ. ಈ ವಿದ್ಯೆಯಿಂದ 21 ಜನ್ಮಗಳಿಗೆ ಖುಷಿಯು ಸಿಕ್ಕಿಬಿಡುತ್ತದೆ. ಯಾವುದೇ ಪ್ರಾಪ್ತಿಗಾಗಿ ಇಚ್ಛೆ ಇಟ್ಟುಕೊಳ್ಳಬೇಕಾದ ಯಾವುದೇ ಅಪ್ರಾಪ್ತ ವಸ್ತುವಿರುವುದಿಲ್ಲ. ತಂದೆಯು ಜ್ಞಾನದಾನವನ್ನು ಈ ರೀತಿ ಮಾಡುತ್ತಾರೆ, ಅದರಿಂದ ಹೇಗಿದ್ದ ಆತ್ಮವು ಏನಾಗಿ ಬಿಡುತ್ತದೆ. ಓಂ ಶಾಂತಿ. ಭಗವಾನ್ ವಾಚ ಸಾಲಿಗ್ರಾಮ ಮಕ್ಕಳು ತಿಳಿದಿದ್ದೀರಿ, ಶಿವ ತಂದೆಯು ನಮಗೆ ಓದಿಸಲು ಬರುತ್ತಾರೆ ಮತ್ತು ಅವರೇ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದಾರೆ. ಮಕ್ಕಳಿಗೆ ಈಗ ಯಾವುದೂ ಹೊಸ ಮಾತು ಎನಿಸುವುದಿಲ್ಲ, ಎಲ್ಲವೂ ಅರ್ಥವಾಗಿದೆ. ಮನುಷ್ಯರಂತೂ ಎಲ್ಲವನ್ನ ಮರೆತಿದ್ದಾರೆ. ಯಾರು ಓದಿಸಿದ್ದರೋ ಅವರ ಬದಲು ಮೊದಲಿನ ನಂಬರ್ನಲ್ಲಿ ಓದುವವರ ಹೆಸರನ್ನು ಹಾಕಿದ್ದಾರೆ. ಅಂದರೆ ಶಿವ ತಂದೆಯ ಬದಲಾಗಿ ಶ್ರೀಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ನೀವು ಓದುತ್ತಾ ಓದುತ್ತಾ ಈ ಮಾತನ್ನು ಸಿದ್ಧ ಮಾಡಬೇಕು. ಭಾರತದ ಶಾಸ್ತ್ರಗಳ ಮಾತೇ ಆಗಿದೆ, ಅನ್ಯ ಧರ್ಮದ ಶಾಸ್ತ್ರಗಳದ್ದಲ್ಲ. ಭಾರತದ ಶಾಸ್ತ್ರಗಳದ್ದೇ ತಪ್ಪಾಗಿದೆ. ನಿಮ್ಮ ವಿನಃ ಈ ಮಾತುಗಳನ್ನು ಯಾರೂ ಸಿದ್ಧ ಮಾಡಲು ಸಾಧ್ಯವಿಲ್ಲ. ಮಕ್ಕಳಿಗೂ ಗೊತ್ತಿದೆ, ಇದು ಅನಾದಿ ನಾಟಕವಾಗಿದೆ. ಇದು ಪುನಃ ಪುನರಾವರ್ತನೆಯಾಗುತ್ತದೆ. ನೀವು ಮನುಷ್ಯ ಮಾತ್ರರನ್ನ ಸುಧಾರಣೆ ಮಾಡುವ ಪುರುಷಾರ್ಥ ಮಾಡುತ್ತೀರಿ. ಯಾವಾಗ ಮನುಷ್ಯರು ಸುಧಾರಣೆಯಾಗುತ್ತಾರೆಯೋ ಆಗ ಪ್ರಪಂಚವೇ ಸುಧಾರಣೆಯಾಗುತ್ತದೆ. ಸತ್ಯಯುಗವು ಸುಧಾರಣೆಯಾಗಿರುವ ಹೊಸ ಪ್ರಪಂಚವಾಗಿದೆ ಮತ್ತು ಕಲಿಯುಗವು ಸುಧಾರಣೆ ಆಗದಿರುವ ಹಳೆಯ ಪ್ರಪಂಚವಾಗಿದೆ. ಇದನ್ನು ಸಹ ನೀವು ಮಕ್ಕಳು ಬಹಳ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ ಮತ್ತು ಧಾರಣೆ ಮಾಡಿ ತಿಳಿಸಿಕೊಡಲು ಯೋಗ್ಯರೂ ಆಗುತ್ತೀರಿ. ಇದರಲ್ಲಿ ಬಹಳ ಪರಿಶುದ್ಧತೆ ಬೇಕು. ತಂದೆಯು ನಿಮಗೆ ಎಷ್ಟು ಪರಿಶುದ್ಧ ಮಾಡಿ ತಿಳಿಸಿಕೊಡುತ್ತಾರೆ, ಸುಧಾರಣೆ ಮಾಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಯಾವಾಗ ನೀವು ಸುಧಾರಣೆ ಆಗಿಬಿಡುತ್ತೀರಿ ಆಗ ಮತ್ತೆ ನಾನು ಸುಧಾರಣೆ ಮಾಡುವ ಅವಶ್ಯಕತೆ ಇರುವುದಿಲ್ಲ.
ನೀವು ಆರ್ಯರಾಗಿ ಬಿಟ್ಟಿದ್ದೀರಿ. ಈಗ ಆರ್ಯ ಅಂದರೆ ದೇವಿ ದೇವತೆಗಳಾಗಬೇಕಾಗಿದೆ. ಅಂದಾಗ ಸತ್ಯಯುಗದಲ್ಲಿಯೇ ಆಗುತ್ತೀರಿ. ಅವರೆಲ್ಲರೂ ಸುಧಾರಣೆ ಆಗಿರುವವರಾಗಿದ್ದರು. ಈಗ ಸುಧಾರಣೆ ಆಗದಿರುವವರು ಪೂಜೆ ಮಾಡುತ್ತಾರೆ. ನಾವು ಅವರನ್ನ ಏಕೆ ಸುಧಾರಣೆಯಾಗಿರುವವರು ಎಂದು ಹೇಳುತ್ತೇವೆ ಎಂಬುದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಎಲ್ಲರೂ ಮನುಷ್ಯರೇ. ಆದರೆ ಯಾರು ಸುಧಾರಣೆಯಾಗಿರುವ ಆರ್ಯರಾಗಿದ್ದರೋ ಅವರೇ ಎಲ್ಲರೂ ಕೆಟ್ಟು ಹೋಗಿದ್ದಾರೆ. ಆರ್ಯರು ಮತ್ತು ಅನಾರ್ಯರು. ಬಾಕಿ ಯಾರು ಆರ್ಯ ಸಮಾಜದವರು ಆಗಿದ್ದಾರೆಯೋ ಅದು ಮಠಪಂಥವಾಗಿದೆ. ಇದೆಲ್ಲವನ್ನ ವೃಕ್ಷದ ಚಿತ್ರದಿಂದ ಸ್ಪಷ್ಟವಾಗಿ ತಿಳಿಸಿಕೊಡಬಹುದು. ಇದು ಮನುಷ್ಯ ಸೃಷ್ಟಿಯ ವೃಕ್ಷವಾಗಿದೆ. ಇದರ ಆಯಸ್ಸು 5000 ವರ್ಷಗಳಾಗಿದೆ. ಇದರ ಹೆಸರು ಕಲ್ಪವೃಕ್ಷವಾಗಿದೆ. ಆದರೆ ಕಲ್ಪವೃಕ್ಷದ ಅಕ್ಷರದಿಂದ ಮನುಷ್ಯರ ಬುದ್ಧಿಯಲ್ಲಿ ವೃಕ್ಷವು ಬರುವುದೇ ಇಲ್ಲ. ನಿಮಗೆ ವೃಕ್ಷ ರೂಪದಲ್ಲಿ ತಿಳಿಸಲಾಗಿದೆ. ಅವರು ಹೇಳುತ್ತಾರೆ ಕಲ್ಪ ಲಕ್ಷಾಂತರ ವರ್ಷಗಳದ್ದಾಗಿದೆ ಎಂದು. ತಂದೆ ಹೇಳುತ್ತಾರೆ ಇದು ಕೇವಲ 5000 ವರ್ಷಗಳ ಮಾತಾಗಿದೆ ಎಂದು. ಇದನ್ನು ಕೆಲವರು ಕೆಲವೊಂದು ರೀತಿಯಲ್ಲಿ ತಿಳಿಸುತ್ತಾರೆ. ಪೂರ್ಣ ತಿಳಿಸುವಂತಹವರು ಯಾರೂ ಇಲ್ಲ. ಪರಸ್ಪರ ಎಷ್ಟೊಂದು ಶಾಸ್ತ್ರವಾದ ಮಾಡುತ್ತಾರೆ. ನಿಮ್ಮದು ಇದು ಆತ್ಮಿಕ ವಾರ್ತಾಲಾಪವಾಗಿದೆ. ನೀವು ಚರ್ಚಾ ಸ್ಪರ್ಧೆಯನ್ನು ಮಾಡುತ್ತೀರಿ. ಇದಕ್ಕೆ ಆತ್ಮಿಕ ವಾರ್ತಾಲಾಪವೆಂದು ಹೇಳಲಾಗುತ್ತದೆ. ಪ್ರಶ್ನೆಯನ್ನು ಉತ್ತರ ತಿಳಿದುಕೊಳ್ಳಲು ಮಾಡಲಾಗುತ್ತದೆ. ತಂದೆ ನಿಮಗೆ ಏನನ್ನ ತಿಳಿಸುತ್ತಾರೆಯೋ ಅದರಿಂದಲೇ ವಿಷಯವನ್ನು ತೆಗೆದುಕೊಂಡು ನೀವು ತಿಳಿಸುತ್ತೀರಿ. ಅವರು ಏನು ತಿಳಿಸುತ್ತಾರೆ ಎಂಬುದನ್ನು ಸಹ ನೀವು ಹೋಗಿ ಕೇಳಿ ಮತ್ತೆ ತಿಳಿಸಬೇಕು. ಈ ಪ್ರಕಾರದ ವಾದ ವಿವಾದ ನಡೆಯುತ್ತವೆ. ಮೊದಲಂತೂ ಇದನ್ನು ತಿಳಿಸಬೇಕು, ಗೀತೆಯ ಭಗವಂತ ಯಾರು? ಭಗವಂತ ತಂದೆಯನ್ನ ಮರೆತಿರುವ ಕಾರಣ ಸಂಪೂರ್ಣ ನಷ್ಟದ ಖಾತೆಯಲ್ಲಿ ಬಂದು ಬಿಟ್ಟಿದ್ದಾರೆ. ನಿಮಗಂತೂ ತಂದೆಯ ಮೇಲೆ ಪ್ರೀತಿ ಇದೆ, ಆದ್ದರಿಂದ ತಂದೆಯನ್ನ ನೆನಪು ಮಾಡುತ್ತೀರಿ. ತಂದೆಯೇ ಪ್ರಾಣದಾನ ನೀಡುವವರಾಗಿದ್ದಾರೆ. ಜ್ಞಾನದಾನವನ್ನು ಈ ರೀತಿ ಕೊಡುತ್ತಾರೆ, ಅದರಿಂದ ಹೇಗಿದ್ದವರು ಹೇಗಾಗಿ ಬಿಡುತ್ತಾರೆ. ಅಂದ ಮೇಲೆ ತಂದೆಯ ಮೇಲೆ ಬಹಳ ಪ್ರೀತಿ ಇರಬೇಕು. ತಂದೆಯು ನಿಮಗೆ ಇಂತಿಂತಹ ಹೊಸ ಹೊಸ ಮಾತುಗಳನ್ನು ತಿಳಿಸುತ್ತಾರೆ. ನಾವು ಕೃಷ್ಣನನ್ನು ಇಷ್ಟೊಂದು ನೆನಪು ಮಾಡುತ್ತೇವೆ, ಆದರೆ ಕೃಷ್ಣನೇನೂ ಕೊಡುವುದಿಲ್ಲ. ನಾರಾಯಣನನ್ನು ನೆನಪು ಮಾಡುತ್ತೇವೆ, ನೆನಪು ಮಾಡುವುದರಿಂದ ಏನಾದರೂ ಆಗುತ್ತದೆಯೇ? ನಾವಂತೂ ಕಂಗಾಲರಿಗೆ ಕಂಗಾಲರಾಗಿಯೇ ಉಳಿದು ಬಿಟ್ಟಿದ್ದೇವೆ. ದೇವತೆಗಳು ಎಷ್ಟೊಂದು ಸಾಹುಕಾರರಾಗಿದ್ದರು. ಈಗ ಎಲ್ಲವೂ ಕೃತಕ ವಸ್ತುಗಳಾಗಿ ಬಿಟ್ಟಿದೆ. ಯಾವುದಕ್ಕೆ ಬೆಲೆ ಇರಲಿಲ್ಲವೋ ಅದಕ್ಕೆ ಇಂದು ಬೆಲೆ ಏರಿಬಿಟ್ಟಿದೆ. ಅಲ್ಲಿ ಆಹಾರ ಧಾನ್ಯಗಳಿಗೆ ಬೆಲೆಯ ಮಾತೇ ಇರಲಿಲ್ಲ. ಎಲ್ಲರಿಗೆ ತಮ್ಮ ತಮ್ಮದೇ ಆದ ಸಂಪತ್ತಿರುತ್ತದೆ. ಆ ಪ್ರಾಪ್ತಿಯ ಇಚ್ಛೆ ಇಟ್ಟುಕೊಳ್ಳಲು ಅಂತಹ ಯಾವುದೇ ಅಪ್ರಾಪ್ತ ವಸ್ತು ಇರುವುದಿಲ್ಲ.
ತಂದೆಯು ತಿಳಿಸುತ್ತಾರೆ, ನಾನು ನಿಮ್ಮ ಭಂಡಾರವನ್ನು ಸಂಪನ್ನ ಮಾಡಿಕೊಡುತ್ತೇನೆ. ನಾನು ನಿಮಗೆ ಇಂತಹ ಜ್ಞಾನವನ್ನು ಕೊಡುತ್ತೇನೆ, ಅದರಿಂದ ನಿಮ್ಮ ಭಂಡಾರವು ತುಂಬಿ ಹೋಗುತ್ತದೆ. ಜ್ಞಾನವೇ ಆದಾಯದ ಮೂಲವೆಂದು ನಿಮ್ಮ ಬುದ್ಧಿಯಲ್ಲಿದೆ. Knowledge is source of income ಎಂಬುದು ನಿಮ್ಮ ಬುದ್ಧಿಯಲ್ಲಿದೆ. ಜ್ಞಾನವೇ ಸರ್ವಸ್ವವಾಗಿದೆ. ಈ ವಿದ್ಯೆಯಿಂದ ನೀವು ಎಷ್ಟೊಂದು ಶ್ರೇಷ್ಠರಾಗುತ್ತೀರಿ. ವಿದ್ಯೆಯ ಭಂಡಾರವೇ ಇದೆಯಲ್ಲವೇ? ಹೇಗೆ ಆ ಶಿಕ್ಷಕರು ಓದಿಸುತ್ತಾರೆ, ಅದರಿಂದ ಅಲ್ಪಕಾಲದ ಸುಖ ಸಿಗುತ್ತದೆ. ಆದರೆ ಈ ವಿದ್ಯೆಯಿಂದ ನಿಮಗೆ 21 ಜನ್ಮಗಳ ಸುಖ ಸಿಗುತ್ತದೆ. ನೀವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಇದನ್ನು ತಿಳಿದುಕೊಳ್ಳುವುದರಲ್ಲಿ ಸಮಯ ಹಿಡಿಸುತ್ತದೆ. ಬೇಗ ಯಾರೂ ತಿಳಿದುಕೊಳ್ಳಲಾರರು. ಕೋಟಿಯಲ್ಲಿ ಕೆಲವರೇ ಬರುತ್ತಾರೆ. ಎಲ್ಲ ಮನುಷ್ಯರು ಒಬ್ಬರು ಇನ್ನೊಬ್ಬರನ್ನ ಬೀಳಿಸುತ್ತಲೇ ಬಂದಿದ್ದಾರೆ. ಏಳಿಸುವವರು ಒಬ್ಬರೇ ತಂದೆಯಾಗಿದ್ದಾರೆ. ಬೇಹದಿನ ವಿದ್ಯೆಯನ್ನು ಓದಿಸುವವರ ಬದಲು ಓದುವವರ ಹೆಸರನ್ನು ಹಾಕಿಬಿಟ್ಟಿದ್ದಾರೆ. ಅಂದರೆ ತಂದೆಯ ಬದಲು ಶ್ರೀಕೃಷ್ಣನ ಹೆಸರನ್ನು ಹಾಕಿಬಿಟ್ಟಿದ್ದಾರೆ. ಪ್ರಪಂಚದವರು ಈ ಮಾತುಗಳನ್ನು ತಿಳಿದುಕೊಂಡಿಲ್ಲ. ಭಗವಾನುವಾಚ ಓದಿಸಿ ಹೋದರೆಂದು ಹೇಳುತ್ತಾರೆ. ಮತ್ತೆ ಅವರ ಯಾವುದೇ ಶಾಸ್ತ್ರಗಳಿರುವುದಿಲ್ಲ. ಸತ್ಯಯುಗದಲ್ಲಿ ಯಾವುದೇ ಶಾಸ್ತ್ರಗಳಿರುವುದಿಲ್ಲ. ಇವೆಲ್ಲವೂ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿವೆ. ಎಷ್ಟು ದೊಡ್ಡ ವೃಕ್ಷವಿದಾಗಿದೆ. ಭಕ್ತಿಯ ಈ ಅನೇಕ ರೆಂಬೆ ಕೊಂಬೆಗಳು ಇರದಿದ್ದರೆ ವೃಕ್ಷದ ಹೆಸರೇ ಇರುವುದಿಲ್ಲ. ಇವೆಲ್ಲವೂ ಧಾರಣೆ ಮಾಡಿಕೊಳ್ಳುವಂತಹ ಮಾತುಗಳಾಗಿದೆ. ನೀವು ಧಾರಣೆ ಮಾಡುತ್ತೀರಿ, ಓದಿಸುವವರಂತೂ ಓದಿಸಿ ಮರೆಯಾಗಿ ಬಿಡುತ್ತಾರೆ. ಓದುವವರು ಬಂದು ವಿಶ್ವದ ಮಾಲೀಕರಾಗುತ್ತಾರೆ. ಎಷ್ಟೊಂದು ಹೊಸ ಮಾತುಗಳಾಗಿವೆ. ಒಂದು ಮಾತು ಸಹ ಯಾರ ಬುದ್ಧಿಯಲ್ಲೂ ಕುಳಿತುಕೊಳ್ಳುವುದಿಲ್ಲ. ನೀವೆಲ್ಲ ವಿದ್ಯಾರ್ಥಿಗಳು ಸಹ ನಂಬರ್ ವಾರಿದ್ದೀರಿ. ಕೆಲವರು ಉತ್ತೀರ್ಣರಾಗುತ್ತಾರೆ, ಇನ್ನು ಕೆಲವರು ಅನುತ್ತೀರ್ಣರಾಗುತ್ತಾರೆ. ಇದು ಬೇಹದಿನ ದೊಡ್ಡ ಪರೀಕ್ಷೆಯಾಗಿದೆ. ನಿಮಗೆ ಗೊತ್ತಿದೆ, ನಾವೀಗ ಚೆನ್ನಾಗಿ ಓದಿದರೆ ಕಲ್ಪ ಕಲ್ಪಾಂತರವೂ ಚೆನ್ನಾಗಿ ಓದುತ್ತೇವೆ, ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ. ನಂಬರ್ ವಾರಂತೂ ಎಲ್ಲರೂ ಹೋಗುತ್ತಾರೆ. ಪೂರ್ಣ ತರಗತಿಯ ವರ್ಗಾವಣೆಯಾಗುತ್ತದೆ. ನಂಬರ್ ವಾರಾಗಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಈ ಜ್ಞಾನವೂ ಸಹ ಆತ್ಮದಲ್ಲಿದೆ. ಒಳ್ಳೆಯ ಹಾಗೂ ಕೆಟ್ಟ ಸಂಸ್ಕಾರವೂ ಆತ್ಮದಲ್ಲಿದೆ. ಶರೀರವಂತೂ ಮಣ್ಣಾಗಿದೆ. ಆತ್ಮ ನಿರ್ಲೇಪವಾಗಲು ಸಾಧ್ಯವಿಲ್ಲ. 100% ಸತೋಪ್ರಧಾನ ಮತ್ತು 100% ತಮೋಪ್ರಧಾನರು ಯಾರೆಂಬುದನ್ನು ಸಹ ನೀವು ತಿಳಿಯುತ್ತೀರಿ. ಮೊದಲು ಬಡವರನ್ನ ಮೇಲೆತ್ತಬೇಕು, ಅವರು ಮೊದಲು ಬರುತ್ತಾರೆ. ಗುರುಗಳಿಗೂ ಸಹ ಯಾವಾಗ ಅನನ್ಯ ಶಿಷ್ಯರು ಬರುತ್ತಾರೆಯೋ ಆಗ ಅವರೆಲ್ಲರ ಬುದ್ಧಿಯು ತೆರೆಯುತ್ತದೆ. ಆಗ ಇವು ನಮ್ಮದೇ ಎಲೆಗಳು ಬರುತ್ತಾ ಹೋಗುತ್ತಾರೆಂದು ಹೇಳುತ್ತಾರೆ.
ಇಲ್ಲಿಯವರು ಯಾರಿರುತ್ತಾರೆಯೋ ಅವರೆಲ್ಲರೂ ಬರುತ್ತಾರೆ. ತಂದೆಯು ಬಂದು ಹೊಸ ವೃಕ್ಷದ ನಾಟಿ ಮಾಡುತ್ತಾರೆ. ಯಾರು ಅನ್ಯ ಧರ್ಮಗಳಲ್ಲಿ ಹೋಗಿದ್ದಾರೆಯೋ ಅವರೆಲ್ಲರೂ ಹಿಂತಿರುಗಿ ಬರುತ್ತಾರೆ. ಪುನಃ ನಮ್ಮ ಭಾರತದಲ್ಲಿಯೇ ಬರುತ್ತಾರೆ. ಏಕೆಂದರೆ ಭಾರತವಾಸಿಗಳೇ ಆಗಿದ್ದಾರಲ್ಲವೇ? ನಮ್ಮ ಕೊಂಬೆಯವರೆಲ್ಲರೂ ಸಹ ಬಂದು ಬಿಡುತ್ತಾರೆ. ಮುಂದೆ ಹೋದಂತೆ ನೀವು ಎಲ್ಲವನ್ನ ತಿಳಿಯುತ್ತಾ ಹೋಗುತ್ತೀರಿ. ಈಗ ಹೊರಗಿನಿಂದ ಎಲ್ಲರಿಗೆ ಬಹಳ ಪೆಟ್ಟು ಸಿಕ್ಕುತ್ತದೆ. ಇವರು ಬಹಳ ಧನವಂತರಾಗಿ ಬಿಟ್ಟಿದ್ದಾರೆ, ಇಲ್ಲಿಯವರು ಬಡವರಾಗಿ ಬಿಟ್ಟಿದ್ದಾರೆಂದು ತಿಳಿಯುತ್ತಾರೆ. ಅಂತ್ಯದಲ್ಲಿ ಎಲ್ಲರೂ ತಮ್ಮ ತಮ್ಮ ಧರ್ಮದಲ್ಲಿ ಹೋಗಬೇಕಾಗುತ್ತದೆ. ಕೊನೆಯಲ್ಲಿ ಎಲ್ಲರೂ ತಮ್ಮ ತಮ್ಮ ಮನೆಯ ಕಡೆಗೆ ಓಡುತ್ತಾರೆ. ವಿದೇಶದಲ್ಲಿ ಯಾರಾದರೂ ಶರೀರ ಬಿಟ್ಟರೆ ಅವರನ್ನು ಭಾರತಕ್ಕೆ ಕರೆದುಕೊಂಡು ಬರುತ್ತಾರೆ. ಏಕೆಂದರೆ ಭಾರತವು ಫಸ್ಟ್ ಕ್ಲಾಸ್ ಪವಿತ್ರ ಭೂಮಿಯಾಗಿದೆ. ಭಾರತದಲ್ಲಿಯೇ ಹೊಸ ಪ್ರಪಂಚವಿತ್ತು. ಈ ಸಮಯದಲ್ಲಿ ಇದಕ್ಕೆ ನಿರ್ವಿಕಾರಿ ಪ್ರಪಂಚವೆಂದು ಹೇಳಲು ಸಾಧ್ಯವಿಲ್ಲ. ಇದು ವಿಕಾರಿ ಪ್ರಪಂಚವಾಗಿದೆ. ಆದ್ದರಿಂದಲೇ ಹೇ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕರೆಯುತ್ತಾರೆ. ಬಲೆ ಪ್ರಪಂಚವಂತೂ ಇದೇ ಆಗಿದೆ. ಆದರೆ ಈ ಸಮಯದಲ್ಲಿ ಪ್ರಪಂಚದಲ್ಲಿ ಯಾರೂ ಪಾವನರಿಲ್ಲ. ಪಾವನ ಆತ್ಮರು ಮೂಲವತನದಲ್ಲಿರುತ್ತಾರೆ. ಅದು ಬ್ರಹ್ಮ ಮಹಾತತ್ವವಾಗಿದೆ. ಎಲ್ಲರೂ ಪಾವನರಾಗಿ ಅಲ್ಲಿಗೆ ಹೋಗುತ್ತಾರೆ. ಮತ್ತೆ ನಂಬರ್ ವಾರಾಗಿ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ. ಇದು ಆದಿ ಸನಾತನ ದೇವಿ ದೇವತಾ ಧರ್ಮದ ತಳಹದಿಯಾಗಿದೆ. ಮತ್ತೆ ಇದರಿಂದ ಮೂರು ರೆಂಬೆ ಕೊಂಬೆಗಳು ಹೊರಡುತ್ತವೆ. ಇದಂತೂ ದೇವತಾ ಧರ್ಮವಾಗಿದೆ. ಇದು ಯಾವುದೇ ಕೊಂಬೆಯಲ್ಲ. ಮೊದಲು ಈ ಫೌಂಡೇಶನ್ ಇರುತ್ತದೆ, ನಂತರ ಮೂರು ಕೊಂಬೆಗಳು ಬರುತ್ತವೆ. ಮುಖ್ಯವಾಗಿ ನಾಲ್ಕು ಧರ್ಮಗಳಿವೆ. ಎಲ್ಲದಕ್ಕಿಂತ ಒಳ್ಳೆಯ ಧರ್ಮ ಈ ಬ್ರಾಹ್ಮಣ ಧರ್ಮವಾಗಿದೆ. ಇದಕ್ಕೆ ಬಹಳ ಮಹಿಮೆ ಇದೆ. ಇಲ್ಲಿ ನೀವು ವಜ್ರ ಸಮಾನರಾಗುತ್ತೀರಿ. ನಿಮಗೆ ಇಲ್ಲಿ ತಂದೆಯು ಓದಿಸುತ್ತಾರೆ ಅಂದಾಗ ನೀವೆಷ್ಟು ಹಿರಿಯರಾಗಿದ್ದೀರಿ. ನೀವು ಬ್ರಾಹ್ಮಣರು ದೇವತೆಗಳಿಗಿಂತಲೂ ಬಹಳ ಜ್ಞಾನಪೂರ್ಣರಾಗಿದ್ದೀರಿ. ವಿಚಿತ್ರವಾಗಿದೆಯಲ್ಲವೇ? ನಾವು ಯಾವ ಜ್ಞಾನವನ್ನು ಪಡೆಯುತ್ತೇವೆಯೋ ಅದು ನಮ್ಮ ಜೊತೆಯಲ್ಲಿ ಬರುತ್ತದೆ ಮತ್ತು ಅಲ್ಲಿ ಜ್ಞಾನವನ್ನೇ ಮರೆತು ಹೋಗುತ್ತೇವೆ. ಮಕ್ಕಳಿಗೆ ಗೊತ್ತಿದೆ, ನಾವು ಮೊದಲು ಏನು ಓದುತ್ತಿದ್ದೆವೋ ಈಗ ಏನು ಓದುತ್ತಿದ್ದೇವೆ. ICSನವರು ಮೊದಲು ಏನು ಓದುತ್ತಾರೆ ಮತ್ತು ನಂತರದಲ್ಲಿ ಏನು ಓದುತ್ತಾರೆ ಅಂದಾಗ ಅಂತರವಂತೂ ಇದೆಯಲ್ಲವೇ? ಇನ್ನು ಮುಂದಕ್ಕೆ ನೀವು ಬಹಳ ಹೊಸ ಪಾಯಿಂಟ್ಸನ್ನು ಕೇಳುತ್ತೀರಿ. ಈಗ ತಿಳಿಸುವುದಿಲ್ಲ, ಪಾತ್ರವೇ ಮುಂದೆ ಕೇಳುವುದಾಗಿದೆ. ಬುದ್ಧಿಯಲ್ಲಿರುತ್ತದೆ. ಯಾವಾಗ ಜ್ಞಾನದ ಪಾತ್ರವು ಮುಕ್ತಾಯವಾಗಬೇಕಾಗುತ್ತದೆಯೋ ಆಗ ನಾವು ಸಹ ಆ ಸಮಯದಲ್ಲಿ ತಂದೆಯ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಮತ್ತು ನಮ್ಮ ಪಾತ್ರವು ಸ್ವರ್ಗದಲ್ಲಿ ಪ್ರಾರಂಭವಾಗುತ್ತದೆ, ಅವರ ಪಾತ್ರವು ಮುಕ್ತಾಯವಾಗುತ್ತದೆ. ಬುದ್ಧಿಯಲ್ಲಿ ಬಹಳ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು.
ಸ್ಮರಣೆ ಮಾಡುತ್ತಾ ಇರಬೇಕು. ತಂದೆಯನ್ನು ನೆನಪು ಮಾಡುತ್ತಾ ಇರಬೇಕು. ನೆನಪು ಮಾಡದಿದ್ದರೆ ಕಡಿಮೆ ಪದವಿ ಪಡೆಯುತ್ತೀರಿ. ನೆನಪು ಮಾಡುತ್ತಾ ಮಾಡುತ್ತಾ ಶರೀರದ ಪರೆವೆಯು ಹೊರಟು ಹೋಗುತ್ತದೆ. ಸನ್ಯಾಸಿಗಳು ಸಹ ಈ ಸ್ಥಿತಿಯನ್ನು ಅಭ್ಯಾಸ ಮಾಡುತ್ತಾ ಮಾಡುತ್ತಾ ಶರೀರ ಬಿಟ್ಟು ಹೋಗುತ್ತಾರೆ. ಆದರೆ ಅವರ ಮಾರ್ಗವೇ ಬೇರೆಯಾಗಿದೆ. ಆದ್ದರಿಂದ ಮತ್ತೆ ಅವರು ಜನ್ಮವನ್ನು ಪಡೆಯಬೇಕಾಗುತ್ತದೆ. ಅವರು ಬ್ರಹ್ಮ ಮಹಾತತ್ವದಲ್ಲಿ ಲೀನರಾದರೂ ಮತ್ತೆ ಹಿಂತಿರುಗಿ ಬರಲು ಸಾಧ್ಯವಿಲ್ಲವೆಂದು ಅವರ ಅನುಯಾಯಿಗಳು ತಿಳಿಯುತ್ತಾರೆ. ಆದರೆ ತಂದೆಯು ತಿಳಿಸುತ್ತಾರೆ, ಯಾರೂ ಹಿಂತಿರುಗಿ ಮನೆಗೆ ಹೋಗಲು ಸಾಧ್ಯವಿಲ್ಲ. ಅಂತ್ಯದಲ್ಲಿ ಎಲ್ಲ ಪಾತ್ರಧಾರಿಗಳು ಯಾವಾಗ ಸ್ಟೇಜ್ನ ಮೇಲೆ ಬರುತ್ತಾರೆಯೋ ಆಗ ಎಲ್ಲರೂ ಮನೆಗೆ ಹೋಗುತ್ತಾರೆ. ಅದು ಮಿತವಾದ ವಿನಾಶಿ ನಾಟಕವಾಗಿದೆ. ಇದು ಮಿತಿಯಿಲ್ಲದ ಅವಿನಾಶಿ ನಾಟಕವಾಗಿದೆ. ನೀವು ಇದನ್ನು ಬಹಳ ಚೆನ್ನಾಗಿ ತಿಳಿಸಬಹುದು. ಈ ನಾಟಕವು ನಿಧಾನ ಹೇನಿನ ತರಹ ನಡೆಯುತ್ತದೆ. ಅವರಂತೂ ಚಿಕ್ಕ ಚಿಕ್ಕ ನಾಟಕಗಳನ್ನು ರಚಿಸುತ್ತಾರೆ, ಸುಳ್ಳು ಚಲನಚಿತ್ರಗಳನ್ನು ಮಾಡುತ್ತಾರೆ. ಅದರಲ್ಲಿ ಕೆಲವು ಒಳ್ಳೆಯ ಮಾತುಗಳಿರುತ್ತವೆ. ಹೇಗೆ ವಿಷ್ಣು ಅವತರಣೆಯನ್ನು ತೋರಿಸುತ್ತಾರೆ. ಮೇಲಿನಿಂದ ಇಳಿದು ಬರುತ್ತಾರೆಂದಲ್ಲ, ಲಕ್ಷ್ಮೀನಾರಾಯಣರು ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ. ಬಾಕಿ ಮೇಲಿನಿಂದ ಇಳಿದು ಬರುವುದಿಲ್ಲ. ಈಗ ನೀವು ಮಕ್ಕಳಿಗೆ ತಂದೆಯು ಓದಿಸುತ್ತಾರೆ. ಆದ್ದರಿಂದ ನೀವೆಲ್ಲ ಮಕ್ಕಳು ಅರಿತುಕೊಳ್ಳುತ್ತೀರಿ. ಮೊದಲು ನೀವು ಸಹ ತುಚ್ಛ ಬುದ್ಧಿ ಉಳ್ಳವರಾಗಿದ್ದೀರಿ. ಯಾವಾಗ ತಂದೆಯು ತಿಳಿಸುತ್ತಾರೆಯೋ ಆಗ ನಿಮ್ಮ ಬುದ್ಧಿಯು ತೆರೆಯುತ್ತದೆ. ಇಲ್ಲಿಯವರೆಗೆ ಏನೆಲ್ಲವನ್ನ ಕೇಳಿದ್ದೀರೋ ಅದು ಯಾವುದೇ ಕೆಲಸಕ್ಕೆ ಬರಲಿಲ್ಲ. ಇನ್ನೂ ಇಳಿಯುತ್ತಲೇ ಬಂದಿದ್ದೀರಿ. ಆದ್ದರಿಂದ ನೀವು ಎಲ್ಲರಿಂದ ಬರೆಸಿಕೊಳ್ಳಿ. ಯಾವಾಗ ಬರೆದುಕೊಡುತ್ತಾರೆಯೋ ಆಗ ಇವರ ಬುದ್ಧಿಯಲ್ಲಿ ಸ್ವಲ್ಪ ಕುಳಿತಿದೆ ಎಂದು ತಿಳಿದುಕೊಳ್ಳಬಹುದು. ಹೊರಗಿನಿಂದ ಬರುತ್ತಾರೆ, ಫಾರಮ್ಮನ್ನು ತುಂಬುತ್ತಾರೆಂದರೆ ಇವರು ನಮ್ಮ ಕುಲದವರಾಗಿದ್ದಾರೆ ಎಂದು ತಿಳಿಯುತ್ತದೆ. ಮೂಲ ಮಾತಾಗಿದೆ ತಂದೆಯನ್ನು ಅರಿತುಕೊಳ್ಳುವುದು. ಕಲ್ಪಕಲ್ಪವೂ ತಂದೆಯು ನಮಗೆ ಓದಿಸುತ್ತಾರೆ ಎಂಬುದನ್ನು ಅವರು ತಿಳಿಯಬೇಕು ಮತ್ತು ಅವರೊಂದಿಗೆ ಕೇಳಬೇಕು, ಯಾವಾಗಿನಿಂದ ಪವಿತ್ರರಾಗಿದ್ದೀರಿ? ಬೇಗನೆ ಸುಧಾರಣೆಯಾಗುವುದಿಲ್ಲ. ಗಳಿಗೆ ಗಳಿಗೆಯೂ ಮಾಯೆಯು ಹಿಡಿದುಕೊಳ್ಳುತ್ತದೆ, ನೋಡುತ್ತದೆ. ಇವರು ಕಚ್ಚಾ ಆಗಿದ್ದಾರೆಂದರೆ ಇವರನ್ನು ನುಂಗಿಬಿಡುತ್ತದೆ. ಕೆಲವು ಮಹಾರಥಿಗಳನ್ನು ಸಹ ಮಾಯೆಯು ನುಂಗಿ ಹಾಕಿದೆ. ಶಾಸ್ತ್ರಗಳಲ್ಲಿನ ಉದಾಹರಣೆಗಳು ಈಗಿನದ್ದಾಗಿದೆ. ಮಂದಿರದಲ್ಲಿಯೂ ಕುದುರೆ ಸವಾರರು, ಮಹಾರಥಿಗಳು, ಕಾಲಾಳುಗಳು ಮುಂತಾದವರನ್ನು ತೋರಿಸುತ್ತಾರೆ. ನೀವೀಗ ತಮ್ಮ ಸ್ಮಾರಕವನ್ನು ನೋಡುತ್ತೀರಿ. ಯಾವಾಗ ನೀವು ಅದರಂತೆ ಆಗುತ್ತೀರೋ ಆಗ ಭಕ್ತಿಯು ಹಾರಿ ಹೋಗುತ್ತದೆ. ನೀವು ಯಾರಿಗೂ ತಲೆಬಾಗುವಂತಿಲ್ಲ. ನೀವು ಕೇಳಿ, ಇವರು ಎಲ್ಲಿ ಹೋದರು ಎಂದು, ಇವರ ಚರಿತ್ರೆಯನ್ನು ತಿಳಿಸಿ ಎಂದು. ದೇವತೆಗಳು ಎಲ್ಲಿ ಹೋದರು ಅವರ ಚರಿತ್ರೆಯನ್ನು ತಿಳಿಸಿ ಎಂದು ಕೇಳಿ. ತಂದೆಯು ನೀವು ಮಕ್ಕಳನ್ನು ಜ್ಞಾನಪೂರ್ಣರನ್ನಾಗಿ ಮಾಡಿದ್ದಾರೆ. ಆದ್ದರಿಂದಲೇ ನೀವು ಕೇಳುತ್ತೀರಿ. ಅಂದ ಮೇಲೆ ನಶೆ ಇರಬೇಕು.
ಪಾಸ್ ವಿತ್ ಹಾನರ್ 8 ರತ್ನಗಳೇ ಆಗುತ್ತಾರೆ. ಇದು ಬಹಳ ದೊಡ್ಡ ಪರೀಕ್ಷೆಯಾಗಿದೆ. ನಾವಾತ್ಮಗಳು ಪವಿತ್ರರಾಗಿದ್ದೇವೆಯೇ ಎಂದು ನೋಡಿಕೊಳ್ಳಬೇಕು. ಯೋಗವಿದ್ದಾಗಲೇ ಬ್ಯಾಟರಿಯು ತುಂಬುತ್ತದೆ. ತಂದೆಯೊಂದಿಗೆ ಯೋಗವಿದ್ದಾಗ ಸತೋಪ್ರಧಾನರಾಗುತ್ತೀರಿ. ತಮೋಪ್ರಧಾನ ಆತ್ಮವು ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಇದು ನಾಟಕವಾಗಿದೆ. ಸತ್ಯಯುಗದಲ್ಲಿ ದುಃಖ ಕೊಡುವಂಥ ಯಾವುದೇ ವಸ್ತುಗಳಿರುವುದಿಲ್ಲ. ಹಸುಗಳು ಸುಂದರವಾಗಿರುತ್ತವೆ. ಕೃಷ್ಣನ ಜೊತೆ ಎಷ್ಟು ಸುಂದರವಾದ ಹಸುಗಳನ್ನು ತೋರಿಸುತ್ತಾರೆ. ಹೇಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ವಸ್ತುಗಳು ಸಹ ಸುಂದರವಾಗಿರುತ್ತವೆ. ಹಸುಗಳು ಚೆನ್ನಾಗಿ ಹಾಲು ಕೊಡುತ್ತವೆ. ಆದ್ದರಿಂದ ಹಾಲಿನ ನದಿಗಳು ಹರಿಯುತ್ತವೆ. ಈಗ ಇಲ್ಲಿ ಆ ರೀತಿ ಇಲ್ಲ. ನೀವೀಗ ಜ್ಞಾನಪೂರ್ಣರಾಗುತ್ತಿದ್ದೀರಿ. ಈ ಪ್ರಪಂಚವನ್ನು ತುಚ್ಛವೆಂದು ತಿಳಿಯುತ್ತೀರಿ. ಇದರ ಕೊಳಕೆಲ್ಲವೂ ಸ್ವಾಹ ಆಗಬೇಕಾಗಿದೆ. ಕೊಳಕೆಲ್ಲವೂ ಹೊರಟು ಹೋಗಿ ಎಲ್ಲರೂ ಸ್ವಚ್ಛವಾಗಿ ಬಿಡುತ್ತೀರಿ. ನಾವು ನಮ್ಮ ರಾಜಧಾನಿಯಲ್ಲಿ ಹೋಗುತ್ತೇವೆ. ಅದರ ಹೆಸರೇ ಆಗಿದೆ ಸ್ವರ್ಗ. ಕೇಳುತ್ತಿದ್ದಂತೆಯೇ ಖುಷಿಯಾಗಿ ಬಿಡುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಸುಧಾರಣೆಯಾಗದಿರುವ ಹಳೆಯ ಪ್ರಪಂಚವನ್ನು ಸುಧಾರಣೆ ಮಾಡಲು ಮೊದಲು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ತಮ್ಮ ಬುದ್ಧಿಯನ್ನು ತಂದೆಯ ನೆನಪಿನಿಂದ ಪರಿಶುದ್ಧ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪರಸ್ಪರ ವಾರ್ತಾಲಾಪ ಮಾಡಬೇಕಾಗಿದೆ, ವಾದ ವಿವಾದವಲ್ಲ. ಜ್ಞಾನದಾನ ನೀಡಿ ಸರ್ವರ ಭಂಡಾರವನ್ನು ಸಂಪನ್ನ ಮಾಡಬೇಕು. ಇಂದಿನ ವರದಾನ, ಸ್ವಮಾನದ ಸೀಟ್ನ ಮೇಲೆ ಸ್ಥಿತರಾಗಿ ಶಕ್ತಿಗಳಿಗೆ ಆದೇಶ ಪ್ರಮಾಣ ನಡೆಸುವಂತಹ ವಿಶಾಲ ಬುದ್ಧಿಭವ. ವರದಾನದ ವಿಶ್ಲೇಷಣೆ, ತಮ್ಮ ವಿಶಾಲ ಬುದ್ಧಿಯಿಂದ ಸರ್ವಶಕ್ತಿಗಳ ರೂಪದ ಸೇವಾದಾರಿಗಳನ್ನು ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸಿ. ಯಾವುದೇ ಟೈಟಲ್ ನೇರವಾಗಿ ಪರಮಾತ್ಮನ ಮೂಲಕ ಸಿಕ್ಕಿರುತ್ತದೆ, ಅದರ ನಶೆಯಲ್ಲಿರಿ. ಸ್ವಮಾನದ ಸ್ಥಿತಿ ರೂಪಿ ಸೀಟ್ನ ಮೇಲೆ ಸೆಟ್ ಆಗಿರಿ. ಆಗ ಸರ್ವಶಕ್ತಿಗಳು ಸೇವೆಗಾಗಿ ಸದಾ ಹಾಜಿರಾಗಿರುತ್ತದೆ. ಅದರ ಅನುಭವವೂ ಆಗುತ್ತದೆ. ನಿಮ್ಮ ಆದೇಶಕ್ಕಾಗಿ ಕಾಯುತ್ತಿರುತ್ತದೆ. ಆದ್ದರಿಂದ ವರದಾನ ಮತ್ತು ಆಸ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿ. ಮಾಲೀಕರಾಗಿ, ಯೋಗಯುಕ್ತರಾಗಿ, ಯುಕ್ತಿಯುಕ್ತ ಸೇವೆ ಸೇವಾದಾರಿಗಳ ಜೊತೆಗೆ ತೆಗೆದುಕೊಂಡು ಹೋದಾಗ ಸದಾ ರಾಜಿಯಾಗಿರುತ್ತಾರೆ. ಸ್ಲೋಗನ್: ಯಾವುದೇ ಕಾರ್ಯ ಪ್ರಾರಂಭಿಸುವ ಮೊದಲು ವಿಶೇಷವಾಗಿ ಈ ಸ್ಮೃತಿ ಇಮರ್ಜ್ ಮಾಡಿಕೊಳ್ಳಿ. ಸಫಲತೆ ನಾನು ಶ್ರೇಷ್ಠ ಬ್ರಾಹ್ಮಣ ಆತ್ಮನ ಜನ್ಮಸಿದ್ಧ ಅಧಿಕಾರವಾಗಿದೆ. ಒಳ್ಳೆಯದು. ಓಂ ಶಾಂತಿ.